Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ವಿಡಿಯೋದಲ್ಲಿ ಯಾವ ಒಂದು ಸ್ಯಾರಿಯನ್ನು ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹೆಚ್ಚು ಕಮ್ಮಿ 700 ರೂಪಾಯಿಯಿಂದ 600 ರೂಪಾಯಿಯಷ್ಟು ಅಮೌಂಟನ್ನು ನಾವು ಈ ಒಂದು ಸ್ಯಾರಿಯನ್ನು ಮೊದಲೇ ಬುಕ್ ಮಾಡ್ಕೊಂಡಿದ್ರೆ ಲಾಸ್ ಅಂತೂ ಆಗಿರುತ್ತೆ. ಸುಮಾರು ಜನ ಸ್ಟಾರ್ಟಿಂಗ್ ಬಂದಾಗ ಈ ಒಂದು ಸ್ಯಾರಿಯನ್ನು ತುಂಬ ಚೆನ್ನಾಗಿದೆ, ಟ್ರೆಂಡಿಂಗ್ ಸ್ಯಾರಿ, instagramನಲ್ಲಂತೂ ಕೇಳಲೇಬೇಡಿ, ಸುಮಾರು ಜನ ಕೂಡ ರಿವ್ಯೂ ಮಾಡ್ತಾಯಿದ್ರು, ಇಷ್ಟು ಚೆನ್ನಾಗಿದೆಯಲ್ಲ ಸ್ಯಾರಿ ಅಂತ ಎಲ್ಲರೂ ಈ ಸ್ಯಾರಿಗೆ ಫಿದಾ ಆಗಿಬಿಟ್ಟಿದ್ರು. ಸುಮಾರು ಜನ ಕೂಡ ಪರ್ಚೇಸ್ ಮಾಡಿರ್ತಾರೆ. ಸ್ಟಾರ್ಟಿಂಗ್ ಈ ಒಂದು ಸ್ಯಾರಿ ಬಂದಾಗ ಪ್ರೈಸ್ ಬಂದು 1200 ಚಿಲ್ಲರೆ ಏನೋ ಇತ್ತು, ಅಂದರೆ 1200 ಸಮಥಿಂಗ್. ಬಟ್ ಇವಾಗ ಇದೇ ಒಂದು ಸ್ಯಾರಿ ಜಸ್ಟ್ 500ಗೆ ಸಿಗ್ತಾ ಇದೆ. ಆಶ್ಚರ್ಯ ಆಗ್ತಾ ಇರ್ಬೋದು ನಿಮಗೂ ಕೂಡ. ಹೌದು, ನನಗೂ ಕೂಡ ತುಂಬ ಆಶ್ಚರ್ಯ ಆಯಿತು, ಇಷ್ಟೊಂದು ಪ್ರೈಸ್ ಡ್ರಾಪ್ ಆಗಿದೆಯಲ್ಲ ಅಂತ. ಕ್ವಾಲಿಟಿ ಏನಾದ್ರು ಕಡಿಮೆ ಬರ್ಬೋದು ನೋಡೋಣ ಅಂತ ನಾನು ಕೂಡ ಬುಕ್ ಮಾಡಿದ್ದೀನಿ. ಸೊ ಆ ಸ್ಯಾರಿ ಕೂಡ ಬಂದಿದೆ. ಬಟ್ ಆಲ್ರೆಡಿ ಸುಮಾರು ಜನ ಕೂಡ ಈ ಒಂದು ಸ್ಯಾರಿಯನ್ನು ಪರ್ಚೇಸ್ ಮಾಡಿರ್ತೀರ. ಹಿಂದಿನ ವಿಡಿಯೋದಲ್ಲೂ ಕೂಡ ಈ ಒಂದು ಸ್ಯಾರಿಯನ್ನು ನಾನು ರಿವ್ಯೂ ಕೂಡ ಮಾಡಿ ಹಾಕಿದ್ದೀನಿ. ಅದರಲ್ಲೂ ಕಡಿಮೆ ಪ್ರೈಸಲ್ಲಿ ತರಿಸಿದ್ದೆ, ಒಂದು Meeshoದಲ್ಲೂ ಕೂಡ ತರಿಸಿದ್ದೆ. ಆ ಪ್ರೈಸ್ಗಿಂತನೂ ತುಂಬ ಕಡಿಮೆ ಪ್ರೈಸಲ್ಲಿ ಇವಾಗ ನಾನು ತರಿಸಿದ್ದೀನಿ. ಸೊ ಕ್ವಾಲಿಟಿ ಏನಾರ ಡಿಫ್ರೆನ್ಸ್ ಇದೆಯಾ ಏನು ಅಂತ ಚೆಕ್ ಮಾಡಿ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಆಲ್ರೆಡಿ ಒಂದು ಸ್ಯಾರಿಯನ್ನು ಯಾರ್ಯಾರು ಪರ್ಚೇಸ್ ಮಾಡಿರ್ತೀರಾ ಅವ್ರಿಗಂತೂ ಶಾಕ್ ಅಂತಲೇ ಹೇಳ್ಬೋದು ಈ ಒಂದು ಸ್ಯಾರಿಯನ್ನು ಪರ್ಚೇಸ್ ಮಾಡಿರೋರಿಗೆ. Meeshoದಲ್ಲಿ ಸುಮಾರು ಪ್ರಾಡಕ್ಟ್ಸ್ಗಳು ಇದೇ ಥರ ಆಗ್ತಾ ಇರುತ್ತೆ. ಸ್ಟಾರ್ಟಿಂಗ್ ಬಂದಾಗ ಪ್ರೈಸು ಜಾಸ್ತಿ ಇರುತ್ತೆ, ಆಮೇಲಿಂದ ಪ್ರೈಸು ಡ್ರಾಪ್ ಆಗುತ್ತೆ. ಸುಮಾರು ಸ್ಯಾರಿಗಳನ್ನ ನಾನು ಕೂಡ ಇದೇ ಥರ ಮಾಡ್ಕೊಂಡಿದ್ದೀನಿ. ತುಂಬ ಟ್ರೆಂಡಿಂಗ್ ಅಂತ ಬಂದಾಗ ಬುಕ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ಆಮೇಲಿಂದ ಈ ಒಂದು ಪ್ರೈಸ್ಗಳು ಡ್ರಾಪ್ ಆಗಿರೋವಂಥದ್ದು ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಯಾವ ಸ್ಯಾರಿ ಅದು ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಾ. ಸೊ ಬನ್ನಿ, ಯಾವ ಸ್ಯಾರಿ ಅಂತ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಸ್ಯಾರಿ ಮೊದಲು ಅಂದರೆ ಸ್ಟಾರ್ಟಿಂಗ್ ಬಂದಾಗ ಇದ್ದಂಥ ಪ್ರೈಸನ್ನು ಕೂಡ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಸ್ಯಾರಿ ಇವಾಗ ನಾನು ಬುಕ್ ಮಾಡಿರೋಂಥ ಸ್ಯಾರಿಯನ್ನು ಕೂಡ ನಾನು ಸೈಡಲ್ಲಿ ಈ ಕಡೆ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಸ್ಯಾರಿ ಸೇಮ್ ಸ್ಯಾರಿ ಏನಿಲ್ಲ ಅಂತ ಹೇಳಿದ್ರು 700 ರೂಪಾಯಿ ಅಷ್ಟು ಡಿಫ್ರೆನ್ಸ್ ಇದೆ ಈ ಒಂದು ಸ್ಯಾರಿಗೆ. ಇಷ್ಟೊಂದು ಪ್ರೈಸ್ ಕಮ್ಮಿ ಆಗಿದೆಯಾ ಅಂತ ನನಗೂ ತುಂಬ ಆಶ್ಚರ್ಯ ಆಯಿತು. ಕ್ವಾಲಿಟಿ ಹೇಗಿದೆ ಅಂತ ನೋಡ್ಬಿಡೋಣ ಅಂತ ಬುಕ್ ಮಾಡೇ ಬಿಟ್ಟಿದ್ದೀನಿ, ಚೆಕ್ ಮಾಡಿಬಿಡೋಣ ಅಂತ. ಆ ಒಂದು ಸ್ಯಾರಿಯನ್ನು ಓಪನ್ ಮಾಡಿ ಶೇರ್ ಮಾಡೋದಕ್ಕೂ ಮುಂಚೆ ಇವತ್ತು ನಾನು ವೇರ್ ಮಾಡಿರುವಂಥ ಸ್ಯಾರಿಯನ್ನು ಕೂಡ ಅಷ್ಟೇ ನಾನು Meeshoದಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ಇದರ ಒಂದು ರಿವ್ಯೂವನ್ನು ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಇವತ್ತು ನಾನು ಹಾಕೊಂಡಿರುವಂಥ ಲಿಪ್ಸ್ಟಿಕ್ ಅಲ್ಲ, ಲಿಪ್ ಲೈನರ್ ಇದು. ಜಸ್ಟ್ ಲಿಪ್ ಲೈನರಲ್ಲೇ ಫಿಲ್ ಮಾಡ್ಕೊಂಡಿರುವಂಥದ್ದು. ತುಂಬ ಚೆನ್ನಾಗಿತ್ತು, ಮ್ಯಾಟೆ ಫಿನಿಶ್ ಲುಕ್ಕನ್ನು ಕೂಡ ಕೊಟ್ಟಿದೆ. ತುಂಬ ಹೊತ್ತಾಯಿತು, ಯಾವುದೇ ರೀತಿಯ ಸ್ಮಡ್ಜ್ ಆಗಿಲ್ಲ, ಇಲ್ಲ ಊಟ ತಿಂಡಿ ಮಾಡುವಾಗ ನೀರು ಕುಡಿಯುವಾಗ ಏನಾದ್ರು ಇದಾಗುತ್ತೇನೋ ಅಂತ ಅಂದ್ಕೊಂಡ್ರೆ ಆವಾಗಲೂ ಕೂಡ ಯಾವುದೇ ರೀತಿ ಸ್ಪ್ರೆಡ್ ಆಗಿಲ್ಲ. ತುಂಬಾ ಚೆನ್ನಾಗಿರೋ ಕ್ವಾಲಿಟಿಯಲ್ಲಿ ತುಂಬಾ ಕಡಿಮೆ ಪ್ರೈಸಲ್ಲಿ ಈ ಒಂದು ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದ್ದು. ಎಷ್ಟು ಪ್ರೈಸು, ಎಷ್ಟು ಕೋಂಬೋ ಆಫರು, ಈ ಕೋಂಬೋ ಆಫರನ್ನು ಕೇಳಿದ್ರೆ ಇವಾಗಲೇ ಬುಕ್ ಮಾಡ್ಕೊಂಡು ಬಿಡ್ತೀರಾ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. 12 ಪೀಸಸಲ್ಲಿ ಬಂದಿತ್ತು. ಸುಮಾರು ಕಲರ್ಸ್ಗಳು ಕೂಡ ಇದೆ ಇದರಲ್ಲಿ. ಸೊ ನೋಡ್ಕೊಂಡು ನೀವು ಕೂಡ ಬುಕ್ ಮಾಡ್ಕೊಳ್ಳಿ. ಒಂದು ವಿಡಿಯೋನ ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು.
ಸೊ ಬನ್ನಿ, ಈಗ ಬಂದಿರುವಂಥ ಸ್ಯಾರಿಯನ್ನು ನಿಮ್ಮ ಜೊತೆ ಓಪನ್ ಮಾಡಿ ಶೇರ್ ಮಾಡ್ತೀನಿ. ಸ್ಯಾರಿ ಬಂದು ಮೊದಲೆಲ್ಲ ಬುಕ್ ಮಾಡಿ ತರಿಸ್ಕೊಂಡಿರೋ ಹಾಗೆ ಸೇಮ್ ಪ್ಯಾಕೇಜು, ಯಾವುದೇ ರೀತಿಯ ವ್ಯತ್ಯಾಸ ಏನಿಲ್ಲ. ಸೇಮ್ ಬೇಕಾದ್ರೆ ನೀವು ಆ ಒಂದು ವಿಡಿಯೋ ಲಿಂಕನ್ನು ಕೂಡ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಓಪನ್ದು ರಿವ್ಯೂ ಮತ್ತು ಅನ್ಬಾಕ್ಸಿಂಗ್ದು, ಅದನ್ನು ಕೂಡ ಚೆಕ್ ಮಾಡಿ. ಆಮೇಲಿಂದ ಬೇಕಾದ್ರೂ ಈ ಒಂದು ವಿಡಿಯೋನ ಚೆಕ್ ಮಾಡಿ ಏನು ಡಿಫ್ರೆನ್ಸಸ್ ಇದೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಸೇಮ್ ಪ್ಯಾಕೇಜಲ್ಲೇ ಕಳಿಸ್ಕೊಟ್ಟಿದ್ದಾರೆ, ಬಟ್ ಮೇಲ್ಗಡೆ ಕವರನ್ನು ರಿಮೂವ್ ಮಾಡಿದ್ದೀನಿ ಅಷ್ಟೇ. ಬಟ್ ಇನ್ನು ಓಪನ್ ಮಾಡಿಲ್ಲ ಫುಲ್ಲು. ಸ್ಯಾರಿ ಮಾತ್ರ ಸೇಮ್ ನಾವು ಆ ಒಂದು ಪ್ಯಾಕಲ್ಲಿ ನೋಡಿದ್ವಲ್ಲ ಅದೇ ಥರ ಇದೆ. ಸೊ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಅಂತ ಈ ಒಂದು ಮೈಕ್ರೋ ಸ್ಟೋನ್ಸ್ಗಳನ್ನು ನೋಡ್ಬೋದು, ಗ್ಲಾಸ್ ಬೀಡ್ಸ್ಗಳನ್ನು ನೋಡ್ಬೋದು. ಇರುವಂಥ ಈ ಒಂದು ಗ್ಲಾಸ್ ವರ್ಕ್ ಆಗಿರ್ಬೋದು, ಬೀಡ್ಸ್ ವರ್ಕ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಸ್ಯಾರಿಯ ಫ್ಯಾಬ್ರಿಕ್ ಬಂದು ತುಂಬಾ ಶೈನಿಂಗ್ ಆಗಿದೆ. ನೀವು ನೋಡ್ತಾ ಇರೋ ಹಾಗೆ ಜುಮ್ಮಿಚು ಫ್ಯಾಬ್ರಿಕ್ಕು. ಸೊ ಈ ಒಂದು ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ, ಇದು ಸ್ಯಾರಿಯ ಸ್ಟಾರ್ಟಿಂಗಲ್ಲೇ ಬ್ಲೌಸ್ ಪೀಸನ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿಯಲ್ಲಿದೆ ಬ್ಲೌಸ್ ಪೀಸ್ ಕೂಡ. ಸೊ ಸ್ಟಾರ್ಟಿಂಗ್ ಬಂದು ಈ ರೀತಿಯಾದಂಥ ಬ್ಲೌಸ್ ಪೀಸ್ಗೆ ಈ ರೀತಿಯಾದಂಥ ಬಾರ್ಡರನ್ನು ಕೂಡ ಕೊಟ್ಟಿದ್ದಾರೆ. ಪ್ಲೈನ್ ಇದೆ ಸ್ಯಾರಿ, ಸ್ಯಾರಿ ಫುಲ್ ಇದೇ ಥರ ಪ್ಲೈನ್ ಇದೆ, ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಫುಲ್ ಇದೇ ಥರದ ಶೈನಿಂಗ್ ಕೂಡ ಇದೆ. ಸ್ಯಾರಿ ಉಲ್ಟಾ ಸೈಡಲ್ಲಿ ಈ ಒಂದು ಕಲರಲ್ಲಿ ಇದೆ, ಡಬಲ್ ಕಲರ್ ಅಂತಾನೆ ಹೇಳ್ಬೋದು. ಗೋಲ್ಡ್ ಕಲರ್ಗೆ ಈ ರೀತಿಯಾದಂಥ ಕಲರು. ಹಿಂದೆ ತೋರಿಸಿದ್ದಂಥ ಸ್ಯಾರಿಯಲ್ಲೂ ಕೂಡ ಅಷ್ಟೇ ಸೇಮ್ ಕಲರಲ್ಲೇ ಕೊಟ್ಟಿದ್ರು. ಈ ರೀತಿಯ ಡಬಲ್ ಕಲರ್ ಕಾಂಬಿನೇಷನಲ್ಲೇ ಇತ್ತು. ತುಂಬಾ ಶೈನಿಂಗ್ ಇರುವಂಥ ಸ್ಯಾರಿ, ಇವಾಗ ತುಂಬ ಟ್ರೆಂಡಿಂಗ್ ಇರುವಂಥ ಸ್ಯಾರಿ. ಅಷ್ಟೇ ಅಲ್ಲದೆ ಈ ಒಂದು ಸ್ಯಾರಿಯಲ್ಲಿ ಕಲರ್ಸ್ಗಳು ಕೂಡ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡ್ಕೊಂಡು ತಗೊಳ್ಳಿ, ಅದನ್ನು ಕೂಡ ಮುಂದೆ ಬರುವಂಥ ವಿಡಿಯೋಸ್ಗಳಲ್ಲಿ ರಿವ್ಯೂ ಮಾಡಿ ಹಾಕ್ತೀನಿ. ನೋಡ್ತಾ ಇರ್ಬೋದು ನೀವು, ಸ್ಯಾರಿಯ ಸೆರಗಲ್ಲೂ ಕೂಡ ಅಷ್ಟೇ ಫುಲ್ ಫಿನಿಶಿಂಗ್ ಅನ್ನ ಕೊಟ್ಟಿದ್ದಾರೆ. ಇದೇ ತರದ ಬೀಡ್ಸ್ ಅನ್ನ, ಇದೇ ತರದ ಫಿನಿಶಿಂಗ್ ಅನ್ನ ಸ್ಯಾರಿಯ ಸೆರಗಲ್ಲಿ ಎರಡೂ ಕಡೆ ಕೂಡ ಕೊಟ್ಟಿದ್ದಾರೆ. ಸ್ಯಾರಿ ಬಂದು ವೇರಿಂಗ್ ಲುಕ್ ಅಲ್ಲಿ ಈ ಟೈಪ್ ಅಲ್ಲಿ ಇದೆ, ತುಂಬಾನೇ ಚೆನ್ನಾಗಿದೆ. ಬೀಡ್ಸ್ ವರ್ಕ್ ಆಗಿರ್ಬೋದು, ಹಾಗೇನೆ ಗ್ಲಾಸ್ ಬೀಡ್ಸ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ. ಸ್ಟಾರ್ಟಿಂಗ್ ನೋಡಿದಾಗ Instagram ಅಲ್ಲಿ ಮೋಸ್ಟ್ ಆಫ್ ಆಲ್ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ಸುಮಾರು ಜನ ಕೂಡ ಹಾಕ್ತಾನೆ ಇದ್ರು. ಇದನ್ನ ನೋಡಿದ ತಕ್ಷಣ ಸುಮಾರು ಜನ ಕೂಡ ಬುಕ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅವ್ರಿಗಂತೂ ಈ ಒಂದು ವಿಡಿಯೋಸ್ಗಳನ್ನ ನೋಡಿದಾಗ ತುಂಬಾನೇ ಬೇಜಾರು ಕೂಡ ಆಗಿರುತ್ತೆ, ಇಷ್ಟೊಂದು ಕಡಿಮೆ ಪ್ರೈಸ್ ಆಗಿದೆಯಲ್ಲ ಅಂತ. ತುಂಬಾನೇ ಕಡಿಮೆ ಪ್ರೈಸಲ್ಲಿ, ಅಂದರೆ ಮೊದಲು ಬುಕ್ ಮಾಡಿದ್ದಕ್ಕಿಂತ ಕಡಿಮೆ ಪ್ರೈಸಲ್ಲಿ ಈಗ ಪರ್ಚೇಸ್ ಮಾಡಿರುವಂಥದ್ರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ, ಸೇಮ್ ಕ್ವಾಲಿಟಿ ಇದೆ, ತುಂಬಾ ಚೆನ್ನಾಗಿದೆ ಸ್ಯಾರಿ ಕೂಡ. ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಈ ರೀತಿಯಾದಂಥ ಸ್ಯಾರಿಯನ್ನು, ಪಾರ್ಟಿ ವೇರ್ ಸ್ಯಾರಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು Meeshoದಲ್ಲಿ ಮಾತ್ರ ಇಷ್ಟೊಂದು ಲೋ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟನ್ನು ಕಳಿಸೋದು. ಒಂದು ಸ್ಯಾರಿಗೆ ನೀವು ಬ್ಲೌಸನ್ನು ಸ್ಟಿಚ್ ಮಾಡಿಸಿಲ್ಲ ಅಂತ ಹೇಳಿದ್ರು ರೆಡ್ ಕಲರ್, ಇವಾಗ ನಾನು ವೇರ್ ಮಾಡಿರುವಂಥ ಕಲರ್ ಬ್ಲೌಸ್ ಕೂಡ ಮ್ಯಾಚ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಗ್ರೀನ್ ಕಲರ್ ಬ್ಲೌಸ್ ಕೂಡ ಮ್ಯಾಚ್ ಆಗುತ್ತೆ. ಮಾತ್ರ ಆಲ್ರೆಡಿ ರೆಡ್ ಮತ್ತು ಗ್ರೀನ್ ಕಲರಲ್ಲಿ ಬ್ಲೌಸ್ ಇದ್ರೆ ಆ ಒಂದು ಬ್ಲೌಸನ್ನು ಕೂಡ ಮ್ಯಾಚ್ ಮಾಡಿ ಹಾಕೊಳ್ಬೋದು. ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ವಿತೌಟ್ ನೀವು ಈ ಒಂದು ಸ್ಯಾರಿಯನ್ನು ತಗೊಂಡಾಗ ಸ್ಟಿಚ್ ಮಾಡಿಸ್ತೇನೆ ಡೈರೆಕ್ಟಾಗಿ ಹಾಕೊಳ್ಬೋದು ಈ ಒಂದು ಬ್ಲೌಸ್ಗಳಿದ್ರೆ. ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಆದಷ್ಟು ಈ ಒಂದು ಸ್ಯಾರಿಯನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಪ್ರೈಸ್ ಕೂಡ ತುಂಬ ಡ್ರಾಪ್ ಆಗಿದೆ, ಅವ್ರಿಗೂ ಕೂಡ ತುಂಬ ಸೇವಿಂಗ್ಸ್ ಕೂಡ ಆಗುತ್ತೆ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.